ಈ ರಾಜ್ಯದ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು ಶೋಷಿತ ವರ್ಗದ ಪರವಾಗಿ ಕಾಳಜಿಯನ್ನು ಹೊಂದಿದಂಥವ್ರು, ಈ ನಾಡಿನ ಬಗ್ಗೆ ಉತ್ತಮವಾದಂಥ ಕಾಳಜಿಯನ್ನು ಹೊಂದಿದಂಥವ್ರು. ಅವರು ಈಗ ಆಗಸ್ಟ್ ತಿಂಗಳಿಗೆ 78ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಅದಕ್ಕೆ ಅವರು ಹುಟ್ಟುಹಬ್ಬದ ಅಂಗವಾಗಿ ಇದೇ ಹುಬ್ಬಳ್ಳಿಯಲ್ಲಿ ನಾವು ಅದನ್ನು ಒಂದು 100 kg ಕೇಕನ್ನು ಅದನ್ನು ಕತ್ತರಿಸೋದ್ರ ಮುಖಾಂತರ ಸಿದ್ದರಾಮಯ್ಯನವರಿಗೆ ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು.
ಸಿದ್ದರಾಮಯ್ಯ ಸಾಹೇಬ್ರವರು ಏನು ಇದೆಯಲ್ಲ, ಅವ್ರು ಏನೋ ಒಟ್ಟು ಎಷ್ಟೇ ಆದ್ರೂ ಒಟ್ಟು ಅವ್ರು ಒಟ್ಟು ಬದಲಾವಣೆ ಮಾಡಿಕೊಡಲ್ಲ. ಯಾಕಂದ್ರೆ 5 ವರ್ಷ ಅವರು ಈಗ ಪೂರ್ಣ ಕಾಲ ಮಾಡಲೇಬೇಕು. ನಮ್ಮ ಅಹಿಂದ ಸಂಘಟನೆ ಪೂರ್ಣವಾಗಿ ಅವ್ರನ್ನ ಈಗ ಬೆಂಬಲ ನಿಂತಿದೆ.
ರಾಜಕೀಯದಲ್ಲಿ ಸಿದ್ದರಾಮಯ್ಯಗೆ ಹಿನ್ನಡೆ ಆಗ್ತಾ ಇದೆ ಅನ್ನೋ ಸುಳಿವು ಸಿಕ್ಕಾಗಲೆಲ್ಲ ಅವರಿಗೆ ಬೆಂಗಾವಲಾಗಿ ನಿಲ್ಲುವುದೇ ಅಹಿಂದ ಸಮುದಾಯ. ಈಗ ಅಂಥ ಅಹಿಂದ ಸಮುದಾಯ ಮತ್ತೊಮ್ಮೆ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ತಾ ಇದೆ. ರಾಜ್ಯದಲ್ಲಿ ಕಳೆದ ಒಂದು ವಾರದಿಂದ ಮುಖ್ಯಮಂತ್ರಿ ಬದಲಾವಣೆ ಕೂಗು ಕೇಳ್ತಾ ಇದೆ. ಮುಖ್ಯಮಂತ್ರಿ ಬದಲಾಯಿಸೋದು ಕಷ್ಟ ಅಂತ ಗೊತ್ತಿದ್ರೂ ಕೂಡ ಕೆಲ ಪಟ್ಟಭದ್ರ ಹಿತಾಸಕ್ತರು ಸಿದ್ದರಾಮಯ್ಯನವರು ಕುರ್ಚಿಯಿಂದ ಕೆಳಗಿಳಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಸುದ್ದಿಗಳನ್ನು ಬಿಂಬಿಸ್ತಾ ಇದ್ದಾರೆ. ಈ ಟೈಮ್ನಲ್ಲಿ ಮತ್ತೆ ಸಿದ್ದು ಬೆಂಗಾವಲಿಗೆ ಅಹಿಂದ ಸಮುದಾಯ ನಿಂತಿದೆ. ಹೇಗೆ ಸಿದ್ದರಾಮಯ್ಯನವರು 2004ನೇ ಇಸ್ವಿನಲ್ಲಿ ಮುಖ್ಯಮಂತ್ರಿ ಸ್ಥಾನದಿಂದ ವಂಚಿತರಾದರು, ಆಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನು ಪಡೀಲಿಕ್ಕೆ ಇದೇ ಅಹಿಂದ ಸಮಾವೇಶವನ್ನು ಶುರು ಮಾಡ್ತಾರೆ. ಹುಬ್ಳಿನಲ್ಲಿ ಬೃಹತ್ ಅಹಿಂದ ಸಮಾವೇಶ ಶುರುವಾಗತ್ತೆ. ಅದು ರಾಜ್ಯದ ಇತಿಹಾಸದಲ್ಲೇ ಬೃಹತ್ ಸಮಾವೇಶ ಅನ್ನೋ ಹೆಸರಿಗೆ ಪಾತ್ರವಾಗತ್ತೆ. ಯಾವಾಗ ಹುಬ್ಬಳ್ಳಿನಲ್ಲಿ ಸಿದ್ದು ಅಹಿಂದ ಸಮಾವೇಶ ಮಾಡ್ತಾರೋ ಆಗ ದೇವೇಗೌಡರು ಸಿದ್ದರಾಮಯ್ಯ ಮತ್ತು ಅವರ ಜೊತೆಗಾರರನ್ನು JDS ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ಅಲ್ಲಿಂದ ಸಿದ್ದರಾಮಯ್ಯನವರ ಮತ್ತೊಂದು ರಾಜಕೀಯ ಇನ್ನಿಂಗ್ಸ್ ಶುರುವಾಗತ್ತೆ. ಆ ಇನ್ನಿಂಗ್ಸ್ ಅವರ ರಾಜಕೀಯ ಜೀವನದ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಸಿದ್ದರಾಮಯ್ಯನವರು ಹುಬ್ಳಿನಲ್ಲಿ ಅಹಿಂದ ಸಮಾವೇಶ ಮಾಡಿದ್ದೇ ಅವರ ರಾಜಕೀಯದ ಪುನರ್ಜನ್ಮಕ್ಕೆ ಕಾರಣವಾಗತ್ತೆ. ಅದಾದ ನಂತರ 2013ರಲ್ಲಿ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿರ್ತಾರೆ. ವಿಧಾನಸಭಾ ಚುನಾವಣೆ ನಡಿಬೇಕಾಗಿರುತ್ತೆ. ಆಗಲೂ ಕೂಡ ಯಾರು ಮುಖ್ಯಮಂತ್ರಿ ಆಗ್ತಾರೆ 2013ರಲ್ಲಿ ಎಲೆಕ್ಷನ್ ಆದಮೇಲೆ ಕಾಂಗ್ರೆಸ್ ಬಹುಮತ ಬಂದರೆ ಅನ್ನೋ ಚರ್ಚೆ ಶುರುವಾಗ್ತಾ ಇರುತ್ತೆ. ಆ ಟೈಮ್ನಲ್ಲಿ ಫೆಬ್ರವರಿ ತಿಂಗಳಲ್ಲಿ ದಾವಣಗೆರೆಯಲ್ಲಿ ಕುರುಬ ಸಮಾವೇಶವನ್ನು ಸಿದ್ದರಾಮಯ್ಯನವರು ಮಾಡ್ತಾರೆ. ಅದು ಕುರುಬ ಸಮಾವೇಶ ಆದರೂ ಕೂಡ ಅಲ್ಲಿ ಅಹಿಂದ ಸಮುದಾಯದ ಎಲ್ಲರೂ ಭಾಗಿಯಾಗಿರ್ತಾರೆ. ಆ ಸಮಾವೇಶಕ್ಕೆ ಲಕ್ಷಾಂತರ ಜನ ಸೇರ್ತಾರೆ. ಆಗ ಸಿದ್ದರಾಮಯ್ಯನವರ ಶಕ್ತಿ ಏನು ಅನ್ನೋದು ಹೈಕಮಾಂಡ್ಗೆ ಮತ್ತೊಮ್ಮೆ ಅರಿವಾಗತ್ತೆ. ಅದಾದ ನಂತರ 2013ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಸಿದ್ದರಾಮಯ್ಯನವರು ಅನಾಯಾಸವಾಗಿ ಮುಖ್ಯಮಂತ್ರಿ ಸ್ಥಾನವನ್ನು ಪಡ್ಕೋತಾರೆ. ಅದಾದ ನಂತರ ಮತ್ತೆ 10 ವರ್ಷಗಳ ಬಳಿಕ 2023ಕ್ಕೆ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆ ಬರುವ ಸುಳಿವು ಬರ್ತಿದ್ದಾಗನೇ ಆಗಲೂ ಯಾರು ಮುಖ್ಯಮಂತ್ರಿ ಮುಂದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ DK Shivakumar ಅಥವಾ ಸಿದ್ದರಾಮಯ್ಯನೋ, ಸಿದ್ದರಾಮಯ್ಯನವರಿಗೆ ಹಿಂದೆ ಇದ್ದಷ್ಟು ಜನಪ್ರಿಯತೆ ಈಗಿಲ್ಲ ಅನ್ನೋ ರೀತಿಯಲ್ಲಿ ಅವರ ವಿರೋಧಿಗಳು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಸಿದ್ದರಾಮಯ್ಯನವರ ಕೈಗೆ ಬ್ರಹ್ಮಾಸ್ತ್ರವಾಗಿ ಸಿಕ್ಕಿದ್ದೇ siddaramothsava. ಅವರಿಗೆ 75 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳು ಮತ್ತು ಅವರ ಹಿತೈಷಿಗಳೆಲ್ಲ ಸೇರಿಕೊಂಡು ದಾವಣಗೆರೆಯಲ್ಲಿ ಅದ್ಧೂರಿ ಸಿದ್ದರಾಮೋತ್ಸವವನ್ನು ಆಚರಿಸ್ತಾರೆ.
ಸಿದ್ದರಾಮಯ್ಯನವರ 75ನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಆಚರಿಸ್ತಾ ಇದ್ದೀವಿ ಅಂತ ಅವ್ರು ಹೇಳಿದ್ರು ಕೂಡ ಅದು ಸಿದ್ದರಾಮಯ್ಯನವರ ರಾಜಕೀಯ ತಂತ್ರವಾಗತ್ತೆ. ನನ್ನಿಂದ ಎಷ್ಟು ಜನ ಬೆಂಬಲ ಇದೆ ನೋಡಿ ನೀವು ಅನ್ನೋದನ್ನು ತೋರಿಸೋದಕ್ಕೇ ಸಿದ್ದರಾಮೋತ್ಸವವನ್ನು ದಾವಣಗೆರೆಯಲ್ಲಿ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಆಯೋಜನೆ ಮಾಡುತ್ತೆ. ಆ ಸಮಾವೇಶಕ್ಕೆ ನಿರೀಕ್ಷೆಗೂ ಮೀರಿ ಹೆಚ್ಚು ಜನ ಸೇರ್ತಾರೆ. 15 ಲಕ್ಷಕ್ಕೂ ಹೆಚ್ಚು ಜನ ಸಿದ್ದರಾಮೋತ್ಸವಕ್ಕೆ ಹಾಜರಾಗ್ತಾರೆ. ಇಡೀ ದೇಶದ ಇತಿಹಾಸದಲ್ಲೇ ಒಬ್ಬ ವ್ಯಕ್ತಿಯ ಹುಟ್ಟುಹಬ್ಬಕ್ಕೆ 15 ಲಕ್ಷಕ್ಕೂ ಹೆಚ್ಚು ಜನ ಸೇರಿದ್ದು ಅದೇ ಮೊದಲು ಅನ್ನೋ ಖ್ಯಾತಿಗೆ ಪಾತ್ರವಾಗತ್ತೆ. ಖುದ್ದು ನರೇಂದ್ರ ಮೋದಿಯವರೇ ಸಿದ್ದರಾಮೋತ್ಸವದ ಯಶಸ್ಸನ್ನು ಕಂಡು ಆತಂಕ ವ್ಯಕ್ತಪಡಿಸ್ತಾರೆ. ಏನ್ರಿ ಇದು, ಇವರಿಂದ ಇಷ್ಟು ಜನ ಇದ್ದಾರಾ, ಏನು ಕರ್ಕೊಂಬಂದಿರೋ ಜನನ ಅದು ಅಂದಾಗ ಹೇಗೆ 15 ಲಕ್ಷ ಜನ ಹೇಗೆ ಕರ್ಕೊಬರೋಕ್ಕಾಗತ್ತೆ? 1 ಲಕ್ಷ ಜನ ಹೆಂಗೋ ಕಷ್ಟಪಟ್ಟು ಕರ್ಕೊಬರ್ಬೋದು, 15 ಲಕ್ಷ ಜನಕ್ಕೆ ಕರ್ಕೊಂಬರೋಕ್ಕಾಗತ್ತಾ? ಸಾಧ್ಯವಿಲ್ಲ. ಸ್ವಇಚ್ಛೆಯಿಂದ ಬಂದಿರೋದು ಕೇವಲ ಕುರುಬ ಸಮುದಾಯದವ್ರು ಮಾತ್ರ ಅಲ್ಲ, ಎಲ್ಲ ಅಹಿಂದ ಸಮುದಾಯದವರು ಮತ್ತು ಎಲ್ಲ ಜಾತಿಯ ಬಡವರು, ಪ್ರಜ್ಞಾವಂತರು, ಸಿದ್ದರಾಮಯ್ಯನವ್ರನ್ನ ಇಷ್ಟಪಡುವಂಥವರು ಅವರ ಸ್ವಂತ ಖರ್ಚಿನಲ್ಲೇ ಸಿದ್ದರಾಮೋತ್ಸವಕ್ಕೆ ಬಂದಿದ್ದಾರೆ ಅನ್ನೋ ಒಂದು ರಿಪೋರ್ಟ್ ನರೇಂದ್ರ ಮೋದಿಯವರ ಕೈ ಸೇರುತ್ತೆ. ಆವತ್ತಿನಿಂದ ಸಿದ್ದರಾಮಯ್ಯನವರ ಕದರೇ ಚೇಂಜ್ ಆಗಿಬಿಡುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಸಿದ್ದರಾಮಯ್ಯನವರು ಬಲಿಷ್ಠ ನಾಯಕನಾಗಿ ಗುರುತಿಸ್ಕೋತಾರೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಮುಂದೆ ನಿಲ್ಲುವ ನಾಯಕ ಯಾರೂ ಇಲ್ಲ ಅನ್ನೋ ಯಶಸ್ಸನ್ನು ಕೂಡ ಆ ಸಮಾವೇಶ ತಂದುಕೊಡತ್ತೆ. ಅಷ್ಟರ ಮಟ್ಟಿಗೆ siddaramothsava ಇಡೀ ದೇಶದಲ್ಲೇ ಚರ್ಚೆ ಆಗತ್ತೆ. siddaramothsava ಆದ 2 ವರ್ಷಕ್ಕೆ ಮತ್ತೊಮ್ಮೆ ಸಿದ್ದರಾಮೋತ್ಸವವನ್ನು ಮಾಡಲಿಕ್ಕೆ ಸಿದ್ದರಾಮಯ್ಯನವರ ಅಭಿಮಾನಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಕುರ್ಚಿಗೆ ಗುದ್ದಾಟ ನಡೆಯುತ್ತಿರುವ ಈ ಹೊತ್ತಲ್ಲೇ ಮತ್ತೊಮ್ಮೆ ಸಿದ್ದರಾಮಯ್ಯನವರು ಎಲ್ಲಿಂದ ಶುರು ಮಾಡಿದ್ರು ಅಹಿಂದ ಸಮಾವೇಶ, ಅದೇ ಸ್ಥಳದಿಂದ ಇನ್ನೊಂದು siddaramothsava ಶುರುವಾಗ್ತಾ ಇದೆ. ಆಗಸ್ಟ್ 3ನೇ ತಾರೀಕು 2022ರ ಆಗಸ್ಟ್ 3ನೇ ತಾರೀಕು ದಾವಣಗೆರೆಯಲ್ಲಿ siddaramothsava ನಡೆಯುತ್ತೆ. ಆಗ ಸಿದ್ದರಾಮಯ್ಯನವರ 75ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಾರೆ. ಈ ಆಗಸ್ಟ್ 3ನೇ ತಾರೀಕು ಸಿದ್ದರಾಮಯ್ಯನವರ 77ನೇ ಹುಟ್ಟುಹಬ್ಬವನ್ನು ಹುಬ್ಬಳ್ಳಿನಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಲಿಕ್ಕೆ ಈಗಾಗಲೇ ತಯಾರಿ ಆರಂಭವಾಗಿದೆ. ಇದು ಸಿದ್ದು ವಿರೋಧಿಗಳ ನಿದ್ದೆಗೆಡಿಸಿದೆ ಮತ್ತು ಕಾಂಗ್ರೆಸ್ನಲ್ಲಿರುವಂತಹ ಸಿದ್ದರಾಮಯ್ಯನವರ ವಿರೋಧಿಗಳಿಗೆ ತಳಮಳ ಸೃಷ್ಟಿ ಮಾಡಿರೋದು. ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋದಕ್ಕೆ ಪ್ರಯತ್ನ ಪಟ್ಟರೆ ಇಡೀ ಅಹಿಂದ ಸಮುದಾಯವೇ ತಿರುಗಿ ಬೀಳುತ್ತೆ, ಹುಷಾರನ್ನು ಎಚ್ಚರಿಕೆ ಕೊಡೋ ಉದ್ದೇಶದಿಂದಾನೇ ಹುಬ್ಬಳ್ಳಿನಲ್ಲಿ ಮತ್ತೊಮ್ಮೆ siddaramothsava ಪಾರ್ಟ್ 2 ಆಯೋಜನೆ ಆಗ್ತಾ ಇದೆ ಅನ್ನೋ ಮಾತು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿರೋದು. ಇದು ಸಿದ್ದು ವಿರೋಧಿಗಳಿಗೆ ಅಕ್ಷರಶಃ ನಿದ್ದೆಗೆಡಿಸಿದೆ ಮತ್ತು ಇದಲ್ಲದೆ JDS ಮತ್ತು BJP ನಾಯಕರಿಗೂ ಆತಂಕವನ್ನು ತಂದೊಡ್ಡಿದೆ. ಯಾಕಂದರೆ ಸಿದ್ದರಾಮಯ್ಯನವರ ಸರ್ಕಾರ ಜನರ ವಿಶ್ವಾಸವನ್ನು ಕಳ್ಕೊಬಿಟ್ಟಿದೆ. ಲೋಕಸಭಾ ಚುನಾವಣೆಯಲ್ಲಿ ಅವ್ರು ಅಂದ್ಕೊಂಡಷ್ಟು ಸ್ಥಾನಗಳವ್ರಿಗೆ ಬಂದಿಲ್ಲ, ಜನ ಬೆಂಬಲ ಇಲ್ಲ ಅಂತ ಹೇಳ್ಕೊಂಡು ಬಂದಿದ್ದರು. ಆದರೆ ಕಳೆದ ಬಾರಿಗಿಂತ ಕಾಂಗ್ರೆಸ್ 8 ಕ್ಷೇತ್ರ ಹೆಚ್ಚನ್ನು ಪಡ್ಕೊಳ್ಳುತ್ತೆ ಮತ್ತು ವೋಟ್ ಪರ್ಸೆಂಟೇಜ್ 15% ಹೆಚ್ಚು ಗಳಿಸುತ್ತೆ. ಈಗ siddaramothsava ಪಾರ್ಟ್ 2 ಹುಬ್ಬಳ್ಳಿನಲ್ಲಿ ನಡೆದ್ರೆ ಅಲ್ಲೂ ಡೌಟೇ ಇಲ್ಲ, ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರೇ ಸೇರ್ತಾರೆ. ಸಿದ್ದರಾಮಯ್ಯನವ್ರನ್ನ ಇಳಿಸ್ತಾ ಇದ್ದಾರೆ ಅನ್ನೋ ಸುದ್ದಿಗೆ ಎಲ್ಲ ಕಡೆ ಹಬ್ಬಿದೆಯಲ್ಲ, ಈ ಉದ್ದೇಶಕ್ಕಾದರೂ ಮತ್ತೊಮ್ಮೆ ಅಹಿಂದ ಸಮುದಾಯ ಸಿದ್ದರಾಮಯ್ಯನವರ ಪರವಾಗಿ ಬೆನ್ನಿಗೆ ನಿಲ್ಲತ್ತೆ, ಹುಬ್ಬಳ್ಳಿಯತ್ತ ದಂಡು ಸಮೇತ ಹಾಜರಾಗತ್ತೆ. ಆಗ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡಲಿಕ್ಕೆ ಯಾರಿಂದನೂ ಸಾಧ್ಯವಾಗಲ್ಲ, ನೋಡ್ತೀರಿ ಅನ್ನೋ ಮಾತನ್ನು ರಾಜಕೀಯ ಪಂಡಿತರು ಆಡ್ತಾ ಇರೋದು. ನಿಜಕ್ಕೂ ಇದು ಸಿದ್ದು ವಿರೋಧಿಗಳಿಗೆ ಡವಡವ ಸೃಷ್ಟಿ ಮಾಡಿರೋದಂತೂ ಸತ್ಯ.
ಈ ರಾಜ್ಯದ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು ಶೋಷಿತ ವರ್ಗದ ಪರವಾಗಿ ಕಾಳಜಿಯನ್ನು ಹೊಂದಿದಂಥವ್ರು, ಈ ನಾಡಿನ ಬಗ್ಗೆ ಉತ್ತಮವಾದಂಥ ಕಾಳಜಿಯನ್ನು ಹೊಂದಿದಂಥವ್ರು. ಅವರು ಈಗ ಆಗಸ್ಟ್ ತಿಂಗಳಿಗೆ 78ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಅದಕ್ಕೆ ಅವರು ಹುಟ್ಟುಹಬ್ಬದ ಅಂಗವಾಗಿ ಇದೇ ಹುಬ್ಬಳ್ಳಿಯಲ್ಲಿ ನಾವು ಅದನ್ನು ಒಂದು 100 kg ಕೇಕನ್ನು ಅದನ್ನು ಕತ್ತರಿಸೋದ್ರ ಮುಖಾಂತರ ಸಿದ್ದರಾಮಯ್ಯನವರಿಗೆ ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು.
ಸಿದ್ದರಾಮಯ್ಯ ಸಾಹೇಬ್ರವರು ಏನು ಇದೆಯಲ್ಲ, ಅವ್ರು ಏನೋ ಒಟ್ಟು ಎಷ್ಟೇ ಆದ್ರೂ ಒಟ್ಟು ಅವ್ರು ಒಟ್ಟು ಬದಲಾವಣೆ ಮಾಡಿಕೊಡಲ್ಲ. ಯಾಕಂದ್ರೆ 5 ವರ್ಷ ಅವರು ಈಗ ಪೂರ್ಣ ಕಾಲ ಮಾಡಲೇಬೇಕು. ನಮ್ಮ ಅಹಿಂದ ಸಂಘಟನೆ ಪೂರ್ಣವಾಗಿ ಅವ್ರನ್ನ ಈಗ ಬೆಂಬಲ ನಿಂತಿದೆ.